ಚಿಕ್ಕಬಳ್ಳಾಪುರ ಸರ್ಕಾರಿ ಪದವಿ ಮಹಿಳಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಬಿಸಿಯೂಟಕ್ಕೆ ಸಿದ್ಧತೆ ಮಾಡುವಂತೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಮನವಿ ಮಾಡಿದ್ದಾರೆ. ಭೇಟಿ ವೇಳೆ ಬಡ ಮಕ್ಕಳಿಗೆ ಉಚಿತ ಅನ್ನವನ್ನ ಕೊಡದೆ ಹಾಗೆ ಮಾಡಿದ ಕಾಣದ ಕೈಗಳ ಮೇಲೆ ಸಂದೀಪ್ ಬಿ ರೆಡ್ಡಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಬಡ ಮಕ್ಕಳಿಗೆ ಒಂದು ಹೊತ್ತಿನ ಊಟ ಕೊಡುವ ಭಾಗ್ಯ ಸಿಕ್ಕಿತು, ಆದರೆ ಅದನ್ನ ಕೈ ಚೆಲ್ಲುವಂತೆ ಮಾಡಿದ ವ್ಯಕ್ತಿಗಳಿಗೆ ದೇವರು ಒಳ್ಳೆಯದು ಮಾಡಲಿ ಅಂತ ಬೇಸರ ಹೊರಹಾಕಿದ್ದಾರೆ.
ಕೊಂಡ್ರು ಊಟ ಕೊಡಿ ಅಂತಂದ್ರು. ನಂಗೆ ಬೇಜಾರಾಯ್ತು, ಏನಪ್ಪಾ ಇಂಥ ಪರಿಸ್ಥಿತಿಯಲ್ಲಿ ಇದೀವ.
ನಾವಂತೂ ಎಷ್ಟೇ ತಡೆದ್ರು ನೋಡಿ ಹೆಣ್ಮಕ್ಳು ಊಟ ಮಾಡ್ತಿದ್ದಾರೆ, ನಿಜಕ್ಕೂ ಸಂತೋಷದ ಸಂಗತಿ. ಏನಾಗುತ್ತೆ ಅದಾಗುತ್ತೆ ಸರ್. ನಾವಂತೂ ದಿನಾ ಬಂದು ಗಾಡಿ ನಿಲ್ಲಿಸ್ತೀವಿ, ದಿನಾಗ್ಲೂ ಆರ್ನೂರು ಜನ ಊಟ ರೆಡಿ ಇರುತ್ತೆ. ಹೆಣ್ಮಕ್ಳು ಯಾರು ಊಟ ಮಾಡ್ಬೇಕೋ ಅವ್ರು ಮಾಡ್ಲಿ, ಆಗಿಲ್ಲ ಅಂತಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಇನ್ನೂ ತುಂಬಾ ಜನ ಹಸಿದಿರುವಂತವ್ರು ಇದ್ದಾರೆ, ಅವ್ರಿಗೆ ಊಟ ಕೊಡುವಂತ ಕೆಲಸ ನಾವು.
ಸರ್, ಈಗ ಚಿಕ್ಕಬಳ್ಳಾಪುರ ಈ ಸರ್ಕಾರಿ ಕಾಲೇಜ್ ಅಂದ್ರೆ ಬಹುತೇಕ ಬಡ ಮಕ್ಕಳು ವ್ಯಾಸಂಗ ಮಾಡುತ್ತೆ, ಬಡ ಮಕ್ಕಳು ಬರುವಂತ ಶಾಲೆಗಳು ಸರ್ಕಾರಿ ಶಾಲೆಗಳು. ಆ ಒಂದು ನಿಟ್ಟಿನಲ್ಲಿ ಏನೋ ಒಂದು ಒಳ್ಳೆ ಕಾರ್ಯ ಮಾಡಕ್ ಹೋದ್ರೆ ಈ ರೀತಿ ಅಡ್ಡಪಡಿಸೋದು ಯಾವ ರೀತಿ ಸಮಂಜಸ? ಏ ಇದ್ರ ಹಿಂದೆ ರಾಜಕೀಯ ಪಿತೂರಿ ಏನಾದ್ರು ಇದೆಯಾ ಅನ್ಸುತ್ತೆ?
ರಾಜಕೀಯ ಪಿತೂರು ಬಗ್ಗೆ ನಂಗೆ ಗೊತ್ತಿಲ್ಲ, ಇದ್ರೆ ಅಂತೂ ಅದು ತಪ್ಪು. ಅದನ್ನ ರಾಜಕೀಯವಾಗಿ ಭಾರಿ ಚೆನ್ನಾಗಿ ಉತ್ತರ ಕೊಡುವಂತ ಶಕ್ತಿ ಬುದ್ಧಿ ದೇವ್ರು ನನ್ಗೆ ಕೊಟ್ಟಿದ್ದಾರೆ, ಅದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ, ಅದು ಬೇರೆ ವಿಚಾರ ಆಯ್ತು. ಇದನ್ನ ಇಲ್ಲಿ ನಾನು ಯಾವುದೇ ರಾಜಕೀಯ ತರಕ್ಕೆ ನನ್ಗೆ ಇಷ್ಟ ಇಲ್ಲ. ನಾನು ನನ್ನ ತಂಗಿಯರಿಗೆ ಮಾಡ್ತಾರಂತ ಒಂದು ಸಣ್ಣ ಅಳಿಲು ಸೇವೆ. ತುಂಬಾ ಬಡ ಕುಟುಂಬದಿಂದ ಬಂದಂತಹ ನಾವು, ರೈತ ಕುಟುಂಬದಿಂದ ಬಂದಂತಹ ನಾವುಗಳು ಇದೇ ರೀತಿ ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಊಟಕ್ಕಿಲ್ದಿರ ಮಧ್ಯಾಹ್ನ ಒದ್ದಾಡ್ಕೊಂಡು ಸಾಯಂಕಾಲ ಇದ್ ಮಾಡಿ ಹೋಗುವಂತಹ ಪರಿಸ್ಥಿತಿಗಳನ್ನ ನಾನು ಎಷ್ಟೋ ಸಲ ಅನುಭವಿಸಿದ್ದೀನಿ. ಆ ಜಾಗದಲ್ಲಿ ನಿಂತ್ಕೊಂಡು ನಾನು ಯೋಚನೆ ಮಾಡಿ ನನ್ನದೇ ಮನೆ ಹೆಣ್ಣು ಹೆಣ್ಣು ಮಕ್ಕಳು ತಂಗಿಯರು ಇಲ್ಲಿ ಬರ್ತಿದ್ದಾರೆ ಅಂತ ಹೇಳಿ ಅವ್ರಿಗೇನಾದ್ರೂ ಒಂದು ಮಾಡ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು, ಮತ್ತೆ ಅವರೇ ಕೇಳಿದ್ದಕ್ಕೆ ಸರ್, ಈ ಕಾಲೇಜಿನಲ್ಲಿ ನನ್ಗೆ ಗೊತ್ತೇ ಇಲ್ಲ, ಈ ಕಾಲೇಜ್ ಒಳಗಡೆ ನನ್ ಹೆಜ್ಜೆ ಕೂಡ ಇಟ್ಟಿರಲ್ಲ. ಇದು ಪ್ರಿನ್ಸಿಪಲ್ ಅವರೇ ಕರೆದು ಸಿಬ್ಬಂದಿ ವರ್ಗದವರೆಲ್ಲ ಹೇಳಿದ್ದಕ್ಕೆ ನಾನು ಈ ಕೆಲಸನ ಮುಂದೆ ಮಾಡಕ್ ಸ್ಟಾರ್ಟ್ ಮಾಡಿದ್ದು. ಬಟ್ ಬೇಕಂತ ತಡೀತಾ ಇದಾರೆ ಅಂತ ನನ್ಗೆ ಅನ್ಸ್ದಾಗ ನಾನು ಪಟ್ಟಾಗಿಡ್ದು ಹೆಣ್ಮಕ್ಳ ಜೊತೆ ನಾವು ಇದೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಬಂದಿದ್ವಿ.
ಸರ್, ಇಂಥ ಹಸಿವನ್ನು ನೀಗಿಸುವಂತ ಕಾರ್ಯಕ್ರಮ ತಾವು ಹಮ್ಮಿಕೊಂಡಿರೋ ಇರೋದ್ರಿಂದ ಜನಪ್ರತಿನಿಧಿಗಳಿಗೆ ಒಂದು ರೀತಿ ನಾಚಿಕೆಯಾಗಿ ಈ ತರದ ಒಂದು ಪಿತೂರಿ ನಡೆಸ್ತಾ ಇದ್ದಾರ?
ಅವಶ್ಯಕತೆ ಇಲ್ಲ ಸರ್, ನಾಚಿಕೆ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ಭಾರತ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರ ಅಲ್ಲ ನೋಡಿ. ಬೇರೆ ಬೇರೆ ಪಕ್ಷದ ಬೇರೆ ಬೇರೆ ನಾಯಕರಿದ್ದಾರೆ. ಈಗಾಗ್ಲೇ ಅಪ್ ಟು ಟೆಂತ್ ನಾವೇನು ಮಧ್ಯಾಹ್ನದೊತ್ತು ಅನ್ನದ ಅನ್ನೋ ಒಂದು ಊಟವನ್ನು ಕೊಡ್ತಿದ್ದಾರೆ, ಅದು ನಿಜಕ್ಕೂ ಸರ್ಕಾರಗಳ ಒಂದು ಒಳ್ಳೆ ಕೆಲಸ. ಅದಾದ್ಮೇಲೂ ಸಹ ಕಾಲೇಜುಗಳಲ್ಲೂ ಎಲ್ಲಾರು ಊಟ ಕೊಟ್ಬಿಡ್ಬೇಕು, ಸಂಪನ್ಮೂಲಗಳ ಕೊರತೆ, ನಮ್ಮ ಬೇರೆ ಬೇರೆ ವಿಷಯಗಳಿಂದ ಅವ್ರು ಕೊಡಕ್ ಆಗದೆ ಇರ್ಬೋದು, ಅದನ್ನು ನಾವು ಬ್ಲೇಮ್ ಮಾಡ್ತಿಲ್ಲ. ಆದ್ರೆ ನಾವು ಸಮಾಜದಲ್ಲಿ ಯಾರು ನಾವು ಜವಾಬ್ದಾರಿಯುತ ನಾಗರಿಕರಿದ್ದೀವಿ, ನಾವ್ಯಾರಾದ್ರೂ ಈ ತರ ಬಂದು ಮುಂದೆ ನಿಂತ್ಕೊಂಡಾಗ ಅದನ್ನ ತುಂಬಾ ಅವರೇ ಎನ್ಕರೇಜ್ ಮಾಡಿ ನಮ್ಗೆ ಮಾರ್ಗದರ್ಶಕರಾಗಿ ನಿಂತ್ಕೊಂಡು ನಮ್ಗೆ ಈ ತರ ಮಾಡ್ಬೇಕು ಅಂತ ಹೇಳಿ ಮುಂದಕ್ಕೆ ಕರ್ಕೊಂಡು ಹೋಗ್ತಿದ್ರ ಕೆಲಸ ಅವರು.
ಸರ್, ಈಗಾಗಲೇ ಸರ್ಕಾರದ ಒಂದು ಸುತ್ತೋಲೆಗಳ ಪ್ರಕಾರವಾಗಿ ಏನಾದ್ರೂ ನಾವು ಕೊಡಬೇಕು ಅಂತಂದ್ರೆ ಫುಡ್ ಪಾಯ್ಸನಿಂಗ್, ಇನ್ನೊಂದು ಮತ್ತೊಂದು ಇವೆಲ್ಲವನ್ನು ನಾವು ಮೀರಿ ಕೊಡ್ಬೇಕಾಗುತ್ತಿಲ್ಲ ಅವರ ಪರ್ಮಿಷನ್ಗಳೆಲ್ಲ ತಗೊಂಡು. ಸೊ ಅದೆಲ್ಲನೂ ತಗೊಂಡಿದ್ದೀರಾ ಸರ್?
ಸರ್, ನಮ್ದು ಎಫ್ ಎಸ್ ಎಸ್ ನಾವಂತೂ ಎಷ್ಟೇ ತಡೆದ್ರು ನೋಡಿ ಹೆಣ್ಮಕ್ಳು ಊಟ ಮಾಡ್ತಿದ್ದಾರೆ, ನಿಜಕ್ಕೂ ಸಂತೋಷದ ಸಂಗತಿ. ಏನಾಗುತ್ತೆ ಅದಾಗುತ್ತೆ ಸರ್. ನಾವಂತೂ ದಿನಾ ಬಂದು ಗಾಡಿ ನಿಲ್ಲಿಸ್ತೀವಿ, ದಿನಾಗ್ಲೂ ಆರ್ನೂರು ಜನ ಊಟ ರೆಡಿ ಇರುತ್ತೆ. ಹೆಣ್ಮಕ್ಳು ಯಾರು ಊಟ ಮಾಡ್ಬೇಕೋ ಅವ್ರು ಮಾಡ್ಲಿ, ಆಗಿಲ್ಲ ಅಂತಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಇನ್ನೂ ತುಂಬಾ ಜನ ಹಸಿದಿರುವಂತವ್ರು ಇದ್ದಾರೆ, ಅವ್ರಿಗೆ ಊಟ ಕೊಡುವಂತ ಕೆಲಸ ನಾವು.
ಸರ್, ಈಗ ಚಿಕ್ಕಬಳ್ಳಾಪುರ ಈ ಸರ್ಕಾರಿ ಕಾಲೇಜ್ ಅಂದ್ರೆ ಬಹುತೇಕ ಬಡ ಮಕ್ಕಳು ವ್ಯಾಸಂಗ ಮಾಡುತ್ತೆ, ಬಡ ಮಕ್ಕಳು ಬರುವಂತ ಶಾಲೆಗಳು ಸರ್ಕಾರಿ ಶಾಲೆಗಳು. ಆ ಒಂದು ನಿಟ್ಟಿನಲ್ಲಿ ಏನೋ ಒಂದು ಒಳ್ಳೆ ಕಾರ್ಯ ಮಾಡಕ್ ಹೋದ್ರೆ ಈ ರೀತಿ ಅಡ್ಡಪಡಿಸೋದು ಯಾವ ರೀತಿ ಸಮಂಜಸ? ಏ ಇದ್ರ ಹಿಂದೆ ರಾಜಕೀಯ ಪಿತೂರಿ ಏನಾದ್ರು ಇದೆಯಾ ಅನ್ಸುತ್ತೆ?
ರಾಜಕೀಯ ಪಿತೂರು ಬಗ್ಗೆ ನಂಗೆ ಗೊತ್ತಿಲ್ಲ, ಇದ್ರೆ ಅಂತೂ ಅದು ತಪ್ಪು. ಅದನ್ನ ರಾಜಕೀಯವಾಗಿ ಭಾರಿ ಚೆನ್ನಾಗಿ ಉತ್ತರ ಕೊಡುವಂತ ಶಕ್ತಿ ಬುದ್ಧಿ ದೇವ್ರು ನನ್ಗೆ ಕೊಟ್ಟಿದ್ದಾರೆ, ಅದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ. ಅದು ಬೇರೆ ವಿಚಾರ ಆಯ್ತು. ಇದನ್ನ ಇಲ್ಲಿ ನಾನು ಯಾವುದೇ ರಾಜಕೀಯ ತರಕ್ಕೆ ನನ್ಗೆ ಇಷ್ಟ ಇಲ್ಲ. ನಾನು ನನ್ನ ತಂಗಿಯರಿಗೆ ಮಾಡ್ತಾರಂತ ಒಂದು ಸಣ್ಣ ಅಳಿಲು ಸೇವೆ. ತುಂಬಾ ಬಡ ಕುಟುಂಬದಿಂದ ಬಂದಂತಹ ನಾವು, ರೈತ ಕುಟುಂಬದಿಂದ ಬಂದಂತಹ ನಾವುಗಳು ಇದೇ ರೀತಿ ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಊಟಕ್ಕಿಲ್ದಿರ ಮಧ್ಯಾಹ್ನ ಒದ್ದಾಡ್ಕೊಂಡು ಸಾಯಂಕಾಲ ಇದ್ ಮಾಡಿ ಹೋಗುವಂತಹ ಪರಿಸ್ಥಿತಿಗಳನ್ನ ನಾನು ಎಷ್ಟೋ ಸಲ ಅನುಭವಿಸಿದೆ. ಆ ಜಾಗದಲ್ಲಿ ನಿಂತ್ಕೊಂಡು ನಾನು ಯೋಚನೆ ಮಾಡಿ ನನ್ನದೇ ಮನೆ ಹೆಣ್ಣು ಹೆಣ್ಣು ಮಕ್ಕಳು ತಂಗಿಯರು ಇಲ್ಲಿ ಬರ್ತಿದ್ದಾರೆ ಅಂತ ಹೇಳಿ ಅವ್ರಿಗೇನಾದ್ರೂ ಒಂದು ಮಾಡ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು, ಮತ್ತೆ ಅವರೇ ಕೇಳಿದ್ದಕ್ಕೆ ಸರ್, ಈ ಕಾಲೇಜಿನಲ್ಲಿ ನನ್ಗೆ ಗೊತ್ತೇ ಇಲ್ಲ, ಈ ಕಾಲೇಜ್ ಒಳಗಡೆ ನನ್ ಹೆಜ್ಜೆ ಕೂಡ ಇಟ್ಟಿರಲಿಲ್ಲ. ಇದು ಪ್ರಿನ್ಸಿಪಲ್ ಅವರೇ ಕರೆದು ಸಿಬ್ಬಂದಿ ವರ್ಗದವರೆಲ್ಲ ಹೇಳಿದ್ದಕ್ಕೆ ನಾನು ಈ ಕೆಲಸನ ಮುಂದೆ ಮಾಡಕ್ ಸ್ಟಾರ್ಟ್ ಮಾಡಿದ್ದು. ಬಟ್ ಬೇಕಂತ ತಡೀತಾ ಇದಾರೆ ಅಂತ ನನ್ಗೆ ಅನ್ಸ್ದಾಗ ನಾನು ಪಟ್ಟಾಗಿಡ್ದು ಹೆಣ್ಮಕ್ಳ ಜೊತೆ ನಾವು ಇದೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಬಂದಿದ್ವಿ.
ಸರ್, ಇಂಥ ಹಸಿವನ್ನು ನೀಗಿಸುವಂತ ಕಾರ್ಯಕ್ರಮ ತಾವು ಹಮ್ಮಿಕೊಂಡಿರೋ ಇರೋದ್ರಿಂದ ಜನಪ್ರತಿನಿಧಿಗಳಿಗೆ ಒಂದು ರೀತಿ ನಾಚಿಕೆ ಆಗಿ ಈ ತರದ ಒಂದು ಪಿತೂರಿ ನಡೆಸ್ತಾ ಇದ್ದಾರಾ?
ಅವಶ್ಯಕತೆ ಇಲ್ಲ ಸರ್, ನಾಚಿಕೆ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ಭಾರತ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರ ಅಲ್ಲ. ನೋಡಿ, ಬೇರೆ ಬೇರೆ ಪಕ್ಷದ ಬೇರೆ ಬೇರೆ ನಾಯಕರಿದ್ದಾರೆ. ಈಗಾಗ್ಲೇ ಅಪ್ ಟು ಟೆಂತ್ ನಾವೇನು ಮಧ್ಯಾಹ್ನದೊತ್ತು ಅನ್ನದ ಅನ್ನೋ ಒಂದು ಊಟವನ್ನು ಕೊಡ್ತಿದ್ದಾರೆ, ಅದು ನಿಜಕ್ಕೂ ಸರ್ಕಾರಗಳ ಒಂದು ಒಳ್ಳೆ ಕೆಲಸ. ಅದಾದ್ಮೇಲೂ ಸಹ ಕಾಲೇಜುಗಳಲ್ಲೂ ಎಲ್ಲಾರು ಊಟ ಕೊಟ್ಬಿಡ್ಬೇಕು, ಸಂಪನ್ಮೂಲಗಳ ಕೊರತೆ, ನಮ್ಮ ಬೇರೆ ಬೇರೆ ವಿಷಯಗಳಿಂದ ಅವ್ರು ಕೊಡಕ್ ಆಗದೆ ಇರ್ಬೋದು, ಅದನ್ನು ನಾವು ಬ್ಲೇಮ್ ಮಾಡ್ತಿಲ್ಲ. ಆದ್ರೆ ನಾವು ಸಮಾಜದಲ್ಲಿ ಯಾರು ನಾವು ಜವಾಬ್ದಾರಿಯುತ ನಾಗರಿಕರಿದ್ದೀವಿ, ನಾವ್ಯಾರಾದ್ರೂ ಈ ತರ ಬಂದು ಮುಂದೆ ನಿಂತ್ಕೊಂಡಾಗ ಅದನ್ನ ತುಂಬಾ ಅವರೇ ಎನ್ಕರೇಜ್ ಮಾಡಿ ನಮ್ಗೆ ಮಾರ್ಗದರ್ಶಕರಾಗಿ ನಿಂತ್ಕೊಂಡು ನಮ್ಗೆ ಈ ತರ ಮಾಡ್ಬೇಕು ಅಂತ ಹೇಳಿ ಮುಂದಕ್ಕೆ ಕರ್ಕೊಂಡು ಹೋಗ್ತಿದ್ರ ಕೆಲಸ ಅವರು.
ಸರ್, ಈಗಾಗಲೇ ಸರ್ಕಾರದ ಒಂದು ಸುತ್ತೋಲೆಗಳ ಪ್ರಕಾರವಾಗಿ ಏನಾದ್ರೂ ನಾವು ಕೊಡಬೇಕು ಅಂತಂದ್ರೆ ಫುಡ್ ಪಾಯ್ಸನಿಂಗ್, ಇನ್ನೊಂದು ಮತ್ತೊಂದು ಇವೆಲ್ಲವನ್ನು ನಾವು ಮೀರಿ ಕೊಡ್ಬೇಕಾಗುತ್ತಿಲ್ಲ ಅವರ ಪರ್ಮಿಷನ್ಗಳೆಲ್ಲ ತಗೊಂಡು. ಸೊ ಅದೆಲ್ಲನೂ ತಗೊಂಡಿದ್ದೀರಾ ಸರ್?
ಸರ್, ನಮ್ದು F S S L certificate ಇದೆ, F S S L certificate ಇದೆ, ನಮ್ ಹುಡುಗರು ನಿಮ್ಗೆ ಕೊಡ್ತಾರೆ. ನಮ್ದು ಈಗಾಗ್ಲೇ ನಾನು ಹೇಳ್ದಂಗೆ ಬಾಗೇಪಲ್ಲಿಯಲ್ಲಿ ಸಹ ಈ ಅನ್ನ ದಾಸೋಹ ಕೆಲಸವನ್ನ ಸುಮಾರು ಒಂದೂವರೆ ವರ್ಷದಿಂದ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಅಲ್ಲಿನೂ ಸಹ ಮತ್ತೆ ನಮ್ದೇ ಆದ ಹೋಟೆಲ್ಸ್ ಎಲ್ಲ ಇರೋದ್ರಿಂದ.